ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನು ಚೆಂಡಾಡಬಲ್ಲ ತಂಡು ದಾಳಿಗಳಿಗೆ ಮೊಂಡ ನಾಯಕನಾದ ಗಂಡನೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ಶಿವಕಾಂತ ಗೌಡ. ಸೂಳೆಯರಿಗೆ ಸರದಾರನಾಗಿ, ಗರತಿಯರಿಗೆ ಗಂಡನಾಗಿ ಮೆರೆಯುತ್ತಿರುವ ಶ್ರೀವಂತ ಈ ಶಿವಕಾಂತಗೌಡ. ಬೆಟ್ಟದ ಹುಲಿಯಂತೆ ಗರ್ಜಿಸಿ ಹಣವನ್ನು ಹೆಂಡದಂತೆ ಸುರವಿ ಸರ್ಕಾರವನ್ನೇ ನನ್ನ ಕಾಲ್ಕೆಳಗೆ ನಾಯಿಯಂತೆ ಆಡಿಸಿ ಗಣರಾಜ್ಯವನ್ನು ರಾವಣ ರಾಜ್ಯ ಮಾಡಿಕೊಂಡ ಗೌಡ ಈ ಶಿವಕಾಂತಗೌಡ. ಅಂದಾಗ ನನ್ನನ್ನು ಎದುರು ಹಾಕಿಕೊಳ್ಳೋನು ಯಾವನಿದ್ದಾನೆ ಮೋಡು.
ಬಿ ಎ ಪದವಿ ಮುಗಿಸಲು ನನ್ನ ಹತ್ತಿರ ಐದು ಸಾವಿರ ಸಾಲ ಮಾಡಿ ಫಸ್ಟ್ ಕ್ಲಾಸ್ ನಲ್ಲಿ ಪಾಸಾಗಿ ಲಂಚ ಕೊಡಲಾಗದೆ ಮನೆಯಲ್ಲಿ ಕುಳಿತಿರುವ ಬಡಪಾಯಿ ಶಶಾಂಕ್ ಐದು ಪೈಸೆಗೆ ಗತಿ ಇಲ್ಲದೆ ಬಳಲುತ್ತಿರುವ ನಿನಗೆಲ್ಲಿಂದ ಬರಬೇಕು ಐದು ಸಾವಿರ? ನಾ ಹೇಳಿದ ಶಶಾಂಕ ತನ್ನ ತಂಗಿಯನ್ನು ನನ್ನ ಹತ್ತಿರ ಕೆಲಸಕ್ಕೆ ಕಳುಹಿಸಿಕೊಡಬೇಕು. ಆಗ ಆ ಬಡವನ ತಂಗಿಯನ್ನು ನನ್ನ ಬಾಹು ಬಂಧನದಲ್ಲಿ ತೆಗೆದಪ್ಪಲೇಬೇಕು. ಅದೇ ಈ ಶಿವಕಾಂತೇಗೌಡನ ಹಠ. ನಮ್ಮ ಫ್ಯಾಕ್ಟರಿಯ ಸಂಬಂಧವಾಗಿ ವಿಕ್ರಾಂತ್ ಕಲ್ಕತ್ತಾಗೆ ಹೋಗಿದ್ದಾನೆ. ನನ್ನ ಬಲಗೈ ಬಂಟನಾಗಿ ಅಷ್ಟೇ ಅಲ್ಲ, ಸ್ವಂತ ಮಗನಂತಿರುವ ವಿಕ್ರಾಂತನಿಗೆ ಈ ಮನೆಯಲ್ಲಿ ಮನ ಬಂದಂತೆ ಕುಣಿಯಲಿಕ್ಕೆ ಸ್ವಾತಂತ್ರ್ಯ ಕೊಡಲೇಬೇಕು. ಕಪಾಲೆ, ಓ ಕಪಾಲೆ, ಕಪಾಲೆ, ಆ ರವಿರಾಜನ ಕತೆ ಹೇಳ್ತೀಯಲ್ಲ, ಏನ್ ಮಾಡ್ದೆ?
ಗುರು, ಸೂರ್ಯನ್ ಬಿಸಿಲಿಗೆ ಉರಿ ಜಾಸ್ತಿ, ನಾನ್ ಕಾಂಡ್ರೆ ಈ ಊರಾಗ ಉರ್ಕೊಳ್ಳೋರೇ ಜಾಸ್ತಿ. ಉರ್ಕೊಳ್ಳೋರ್ ಕಂಡ್ರೆ ಉರಿಸೋಕೆಣ ತುಂಬಾನೇ ಜಾಸ್ತಿ. ಹೇಳು ಬಾಸ್, ನಿಮಗೆ ಎದುರಾದ ವೈರಿಗಳ ರಕ್ತ ಹರಿಸುವೆ ನನ್ನ ಛಲ. That is Kapali.
ಆ ರವಿರಾಜನ ಕತೆ ಮುಗಿಸಿಕೊಂಡು ಬಾ.
ಕಾಡಿನ ಹುಲಿ ಐತೆ, ಅರಳಿ ಕಟ್ ಬೈಲಹೊಂಗಲ್ ನಾಲ್ಕು ಚಿನ್ನ ಐತೆ, ನನ್ ಬಂದೂಕ್ನ ಬುಲೆಟ್ ಐತೆ, ನನ್ನ ಪೊಗರೈತೆ. ಬರ್ತೇನೆ ಬಾಸ್, ನಿಮಗೆ ಎದುರಾದ ರವಿರಾಜನ ಕತೆ ಮುಗಿಸಿ ಬರ್ತೇನೆ.
ಸಿಂಹನ ಕಾಡಲ್ಲಿ ನೋಡಿರ್ಬೋದು, ಹುಲಿನ ಝೂ ಅಲ್ಲಿ ನೋಡಿರ್ಬೋದು, ಚಿರತೆನ ಫೋಟೋದಲ್ಲಿ ನೋಡಿರ್ಬೋದು, ಬಟ್ ಇನ್ಸ್ಪೆಕ್ಟರ್ ಸೂರ್ಯಕಾಂತ್ನ ನೋಡ್ಲಿಕ್ಕೆ ಚಾನ್ಸೇ ಇಲ್ಲ. ಜಸ್ಟ್ ಟ್ರೇಲರ್, ಅಭಿ ಪಿಕ್ಚರ್ ಬಾಕಿ ಹೈ. ನಮಸ್ಕಾರ ಗೌಡ್ರಿಗೆ.
ಓಹೋ, ನಮಸ್ಕಾರ ಇನ್ಸ್ಪೆಕ್ಟರ್.
ಯಾವುದೋ ವಿಚಾರದಲ್ಲಿದ್ದೀರಾ? ಮತ್ತೇನಾದ್ರೂ ಕೆಲಸ ಆಗ್ಬೇಕಾದ್ರೆ ಹೇಳಿ ಗೌಡ್ರಿ. ನಾ ಈ ಕಾಕಿ ತೊಟ್ಟದೆ ನಿಮಗೋಸ್ಕರ, ಅದು ನಿಮ್ಮಿಂದ ಅಂದ್ಮೇಲೆ ಮತ್ಯಾವ ಚಿಂತೆ?
ಚಿಂತೆ? ಸೂರ್ಯಕಾಂತ್, ಚಿಂತೆ ಎಂಬ ಚಿತೆಯು ನಮ್ಮ ತಂದೆಯ ಪಾರ್ಥಿವ ಶರೀರದೊಡನೆ ಸೊಟ್ಟು ಬೂದಿಯಾಗಿದೆ. ಸಿರಿತನದ ಸಾಗರದಲ್ಲಿ ಅಂದದ ಅರಮನೆ ಕಟ್ಟಿಸಿ ಶೃಂಗಾರದ ಸಿಂಹಾಸನದ ಮೇಲೆ, ಬಂಗಾರದ ಬಾಗಿಲದೊಳಗೆ, ರತ್ನದ ಮಂಚದ ಮೇಲೆ, ಗಾದೆ ಎಂಬ ಸೋಳೆಯರ ಮೇಲೆ ಬಿದ್ದು ಸುಖ ಸೈವ ಸರ್ದಾರ ಈ ಶಿವಕಾಂತ್ ಗೌಡನಿಗೆ ಚಿಂತೆ. ಸೂರ್ಯಕಾಂತ್, ನಿನ್ನಿಂದ ನನಗೇನಾದರೂ ಕೆಲಸ ಆಗಬೇಕಿದ್ದರೆ ನಾನೇ ಕರೆಸಿಕೊಳ್ಳುವೆ. ಈಗ ನಿನಗೇನಾದರೂ ಕೆಲಸವಿದ್ದರೆ ನೋಡಿಕೋ.
ನನ್ನ ಎಲ್ಲ ಕೆಲಸ ಮುಗಿಸಿಯೇ ಇಲ್ಲಿಗೆ ಬಂದಿರುವೆ ಗೌಡ್ರಿ. ಅದಿರ್ಲಿ, ವಿಕ್ರಾಂತಿಯಲ್ಲಿ ಕಾಂತಾನೇ ಇಲ್ಲ.
ಅವನು ಬೆಂಗಳೂರಿನಲ್ಲಿರುವ ಫ್ಯಾಕ್ಟರಿ ಸಾಮಾನು ಖರೀದಿಗಾಗಿ ಕಲ್ಕತ್ತಾಗೆ ಹೋಗಿದ್ದಾನೆ. ಅವನಿಲ್ಲದೆ ನನಗೆ ಏನೋ ಕಳೆದುಕೊಂಡಂತಾಗಿದೆ ಸೂರ್ಯಕಾಂತ್.
ಅಷ್ಟೊಂದು ಭಾರವಾಗಿದೆಯಾ ಅವನ ನಿಷ್ಠೆ?
ಸೂರ್ಯಕಾಂತ್, ನಿಷ್ಠೆಯಿಂದ ಕೆಲಸ ಮಾಡುವ ಆಳು ಎಂದು ನೀ ತಿಳಿದಿರಬಹುದು. ಅದು ನಿನ್ನ ತಪ್ಪು ಕಲ್ಪನೆ. ವಿಕ್ರಾಂತ್ ನನ್ನ ಮಗ ಅಥವಾ ತಮ್ಮನ ಸಮಾನ. ಒಟ್ಟಿನಲ್ಲಿ ಹೇಳಬೇಕೆಂದರೆ ವಿಕ್ರಾಂತನಿಗೆ ಈ ಮನೆಯಲ್ಲಿ ಅರ್ಧ ಹಕ್ಕು ಮೀಸಲಾಗಿದೆ. ಏಕೆಂದರೆ ಅವನು ನನ್ನ ಬಲಗೈ ಬಂಟ. ಅಷ್ಟೇ ಏಕೆ, ವಿಕ್ರಾಂತ್ ನನ್ನ ಆಯುಧ.
ಅಂದರೆ ನಿಮ್ಮ ಮಾತಿನ ಅರ್ಥ ವಿಕ್ರಾಂತ್ ನಿಮ್ಮ ಆಯುಧ, ನಾನು
ಸೂರ್ಯಕಾಂತ್, ಹೀಗೇಕೆ ಮನಸ್ಸು ಮುನಿಸಿಕೊಳ್ಳುವೆ? ನೀನೇನು ಹೊರಗಿನವನೇ? ನೀನೇ ಹೀಗೆ ತಪ್ಪು ತಿಳಿದರೆ ಸಾವಿರಾರು ಜನ ನಮ್ಮ ಕೈಯಲ್ಲಿರುವಾಗ ಅವರು ಹೀಗೆ ತಿಳಿದರೆ? ಸೂರ್ಯಕಾಂತ್, ನಿನ್ನಿಂದಲೇ ಅಲ್ಲವೇ ನಮ್ಮ ಎಲ್ಲ ಕಪಟ ಕಾರ್ಯಗಳು ಯಶಸ್ವಿ ಆಗ್ತಿರೋದು.
ಸುಮ್ಮನೆ ತಮಾಷೆಗೆ ಅಂದಿ ಬಿಡಿ ಗೌಡ್ರಿ, ನಿಮ್ಮ ಸ್ವಭಾವ ನನಗೆ ಗೊತ್ತಿಲ್ಲವೇ?
ವೆರಿ ಗುಡ್ ಸೂರ್ಯಕಾಂತ್, ಏನಾದರೂ ಕೋಲ್ಡ್?
ಎಸ್ ಗೌಡ್ರಿ, ಗೌಡ್ರ ಮನಿಗೆ ಬಂದ್ಮೇಲೆ ಹಾಗೆ ಹೋಗತ್ತಾಗತ್ತಾ?
ಶೆಟ್ಟಿ, ಲೇ ಶೆಟ್ಟಿ,
ಯಾಕ್ರಿ ಶಿವ?
ಒಳಗಡೆ ವಿಸ್ಕಿ ಬಾಟ್ಲಿ ಇದೆ, ತೆಗೆದುಕೊಂಡು ಬಾ.
ಆಯ್ತ್ರಿ ಶಿವ, ತಗೊಂಬರ್ತೀನಿ. ತಂದ ನೋಡ್ರಿ ಶಿವ.
ಸೂರ್ಯಕಾಂತ್ ಬನ್ನಿ, ಕಮಾನ್. ಶೆಟ್ಟಿ, ಲೇ ಶೆಟ್ಟಿ,
ಓರಿ ಅಪ್ಪ, ಯಾಕ್ರಿ ಶಿವ?
ಗೋಪ ಎಲ್ಲಿದ್ದರೂ ಅವನನ್ನು ಕರೆದುಕೊಂಡು ಬಾ.
ಆಯ್ತ್ರಿ ಶಿವ. ಏ ಗೋಪೆ ಬಂದ ಬಿಟ್ರಿ.
ಯಾಕೋ ಮಗನ ಶೆಟ್ಟಿ ಗೋಪಿ ಅಂತ ಕರೆಯತಿಲ್ಲ, ದೊಡ್ಡ ಸಾವುಕಾರ ಮಗನ ಗತೆ.
ಗೋಪ್ಯ, ಹೇಗೆ ಆಟ ಹೊಡೆಯುವರು, ನಾ ಹೇಳಿದ ಹಾಗೆ ಕೇಳುವರು.
ಹೇ ಹಂಗೇನಿಲ್ರಿ ಗೌಡ್ರ, ನೀವ್ ಹೇಳ್ದಂಗ ಕೇಳಕ್ ನಾವ್ ವಿರೋಧ ಯಾಕ್ರಿ ಶೆಟ್ರ?
ಏ ಹೌದ್ ಹೌದಲ್ರಿ, ಅವ್ರು ಹೇಳ್ದಂಗ ನಾ ಕೇಳೋದ್ರಿ.
ಹಾಗಾದರೆ ಬಸ್ ಸ್ಟ್ಯಾಂಡ್ ವರೆಗೆ ಹೋಗಿ ವಿಕ್ರಾಂತನ್ನು ಕರೆದುಕೊಂಡು ಬಾ.
ಆಗಲ್
ಕೋಲ್ಕತ್ತಾಯಿಂದ ಸುಸ್ತಾಗಿ ಬಂದಿರ್ತಾನೆ.
ಆಗಲ್ರಿ ಅಪ್ಪ, ಆಗಲ್ರಿ, ನೀವ್ ಹೇಳ್ದಂಗ ಕೇಳಕ್ ನಾವು ಇದ್ ಮಾಡ್ತೇವ್ರಿ.
ಹಗರ್ಕ ಹೋಗಪ್ಪ, ಹಗರ್ಕ ಹೋಗು. ಹೋಗೋದೋಕಿ ಎಲ್ಲಾರ ಒಗದಿ ಹೋಗೋದು ಹೋಗಿ ಹೋಗುವಾಗ ಹೋಗಿ, ಆದ್ರ ಬರುವಾಗ ಹೋಗಿಬೇಡ. ಯಾಕಂತಂದ್ರ ವಿಕ್ರಾಂತನ ಸುಟ್ಕೇಸ್ ತುಂಬ ನಮ್ಮ ಗೌಡ ದುಡ್ಡದಪ್ಪ, ಗೌಡ ದುಡ್ಡ ದುಡ್ಡು ಅಂದ್ರೆ ಅಷ್ಟಿಷ್ಟ ಅಲ್ಲ, ಎಂಬತ್ತೈದು ಲಕ್ಷ, ಎಂಬತ್ತೈದು ಲಕ್ಷ.
ಅಲ್ರಿ ಶೆಟ್ರ, ನಾ ಕಾರ್ ಗಾಡಿ ಹೊಡ್ಯಾಕತ್ತ ಹತ್ತು ವರ್ಷ ಆತ, ನನಗ್ ಗೊತ್ತಿಲ್ಲ ಹೆಂಗ್ ಗಾಡಿ ಹೊಡಿಬೇಕು ಅನ್ನೋದ. ನಿಮ್ಮಿಂದ ಕಲಿಬೇಕು. ನಿಮ್ಮ ದಿಕ್ಕಿ ಶರಣರಪ್ಪ, ಬರ್ತಾನಿನ.
ಗೌಡ್ರೆ, ಇದೇ ಖುಷಿಯಲ್ಲಿ ನನಗೀಗ
ಅರ್ಥವಾಯಿತು ಸೂರ್ಯಕಾಂತ್. ಶೆಟ್ಟಿ, ಲೇ ಶೆಟ್ಟಿ,
ಓರಿಯಪ್ಪ,
ಒಳಗಡೆ ದುರ್ಗಿದಾಳಲ್ಲ, ಕರೆದುಕೊಂಡು ಬಾ.
ಆಕಿಗೆ ಒಂದ್ ವರ್ಷದಿಂದ ಕೊಡ್ಬೇಕಾದದ್ದು ಮಾಮೂಲಿನ ಕೊಟ್ಟಿಲ್ರಿ ಗೌಡ್ರ. ಆಕೆ ಹೆಂಗ್ ಬರ್ತಾಳೆ ಹೇಳ್ರಿ?
ಮಾಮೂಲಿನ ಆಮೇಲೆ ಕೊಟ್ಟರಾಯ್ತು, ಮೊದಲು ಅವಳನ್ನು ಇನ್ಸ್ಪೆಕ್ಟರ್ಗೆ ಭೇಟಿ ಮಾಡಿಸು.
ಬರ್ರಿ ಶಿವ, ಬರ್ರಿ. ಬರೇ ಬೆಟ್ ಅಷ್ಟೇ ಹಾಕ್ರಿ, ಎ ಟು ಜೆಡ್ ಎಲ್ಲ ಮುಗಿಸ್ಕೊಂಡು ಹೋಗಿದ್ರ ಬರ್ರಿ ನೀವು.
ಶೆಟ್ಟಿ, ಮಾಲು ಫಸ್ಟ್ ಕ್ಲಾಸ್ ಇರಬೇಕು ಶೆಟ್ಟಿ.
ನನ್ನ ಕಡೆ ಕೇಳ್ತಾರೇನ್ರಿ ಅದನ್ನ? ನನ್ನ ಕಡೆ ಐತ್ರಿ ಹಂಗ ಅದನ್ನ ಒಂದ್ ಸಲ ನೋಡ್ರ ನೀವು ಕಣ್ಣಿಗೆ ಮೂರ್ಛೆ ಮೂರ್ಛೆ ಬರ್ತಾರ್ರಿ. ಇನ್ನ ನೋಡಿದ್ರ ಇನ್ನ ಮಾಡಿದ್ರಂತೂ ಶಿವಾಯ ನಮಃ.
ವೆರಿ ಗುಡ್ ಶೆಟ್ಟಿ, ನಡೆ ಹೋಗೋಣ.
ಒಟ್ನಲ್ಲಿ ಹೇಳ್ಬೇಕಂದ್ರ ಬೆಣ್ಣೆ ಬೆಣ್ಣೆ ಆಗೈತ್ರಿ.
ನಮಸ್ಕಾರ ಶಿವಕಾಂತ್ ಗೌಡರಿಗೆ.
ಯಾರು? ಓಹೋ, ರವಿರಾಜ್, ಬರಬೇಕು ಬರಬೇಕು. ನಿಮ್ಮಂತವ್ರಿಗೆ ಸದಾ ಕಾಲ ತೆರೆದಿರುತ್ತದೆ ನಮ್ಮ ಮನೆಯ ಬಾಗಿಲು. ಅದು ಅಲ್ಲದ ಹಣವಿಲ್ಲದ ಮನುಷ್ಯ, ನೀರಿಲ್ಲದ ಬಾಯಾರಿದಂತಾಗಿದೆ ನಿನ್ನ ಸ್ಥಿತಿ. ನೀನು ಎಷ್ಟು ಕೇಳು ಕೇಳದಷ್ಟು ಸಾಲ ಕೊಡಲು ಸದಾ ಸಿದ್ಧ ಈ ಶಿವಕಾಂತೇಗೌಡ.
ಸಾಲ ತೀರಿಸಲು ಬಂದಿಲ್ಲ ಗೌಡ, ಸಾಲ ಮಾಡಲು ಬಂದಿಲ್ಲ ಗೌಡ, ಸಾಲ ತೀರಿಸಲು ಬಂದಿರುವೆ. ನಿಮ್ಮ ಮನೆಗೆ ಬರುವವರೆಲ್ಲರೂ ಸಾಲ ಮಾಡುವುದನ್ನುವುದಕ್ಕಾಗಿ ಅದು ನಿಮ್ಮ ಮೂರ್ಖತನ.
ಸೋರೆ ಮಾಡಿ ಸಿಕ್ಕ ಸಿಕ್ಕ ಸೂರ್ಯರಿಗೆ ಸೆರೆಗಾದ ಸಾಹುಕಾರ ಈ ಶಿವಕಾಂತಗೌಡ. ಅಂದ ಮೇಲೆ ನನ್ನ ಮನೆಗೆ ಬರೋರೆಲ್ಲರೂ ಭಿಕ್ಷೆಗಾಗಿ ಎಂದು ಭಾವಿಸಿದ್ರಲ್ಲಿ ತಪ್ಪೇನಿದೆ?
ಸಿರಿತನದ ಸೊಕ್ಕಿನಲ್ಲಿ ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ಪರಿಸ್ಥಿತಿ ಗಂಭೀರವಾದಿತು. ಎಚ್ಚರ!
ಎಚ್ಚರ. ಸರ್ಕಾರವನ್ನ ಗಡಗಡನೆ ನಡುಗಿಸಿ ಸಮಾಜವನ್ನು ಹೆದರಿಸಿದ ಈ ಶ್ರೀವಂತ ಶಿವಕಾಂತ್ ಗೌಡನಿಗೆ ಎಚ್ಚರ. ಅದಿರಲಿ, ಸಾಲ ತೀರಿಸಲು ಎಂದು ಬಂದು ಹೇಳಿರುವೆಯಲ್ಲ, ನೀನು ನನ್ನ ಹತ್ತಿರ ವ್ಯವಹಾರವನ್ನೇ ಇಟ್ಟುಕೊಂಡೆಲ್ಲ. ಅಂದ ಮೇಲೆ ನೀನು ತೀರಿಸುವುದಾದರೂ ಯಾವ ಸಾಲ?
ನಾನು ಸಾಲ ತೀರಿಸಲು ಬಂದಿದ್ದು ನನ್ನ ಕುಚುಕು ಗೆಳೆಯನ ಸಾಲ.
ಅಂದರೆ ಓಹೋ, ಶಶಾಂಕನ ಸಾಲ. ವೆರಿ ಗುಡ್, ಮೆಚ್ಚಬೇಕಾದಿದ್ದೇ ನಿನ್ನ ಸ್ನೇಹವನ್ನು ರವಿರಾಜ್. ಆದರೆ ಶಶಾಂಕ್ ನನ್ನ ಮನೆಗೆ ಅವನ ತಂಗಿಯನ್ನು ಕೆಲಸಕ್ಕೆ ಕಳಿಸಿರೆಂದು ಹೇರುವಲ್ಲ.
ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ಸಿರಿತನದ ಸೊಕ್ಕಿನಲ್ಲಿ ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ಪರಿಸ್ಥಿತಿ ಗಂಭೀರವಾದಿತ್ತು. ಎಚ್ಚರ! ನೀನು ಅನ್ಯಾಯದಿಂದ ಹನುಮಂತನಾಗಿ ಮೆರೆಯುತ್ತಿರಬಹುದು, ಆದರೆ ಕಷ್ಟಪಟ್ಟು ಶ್ರಮಪಟ್ಟು ಶ್ರೀಮಂತರಾದವರಿದ್ದಾರೆ ಈ ಸಮಾಜದಲ್ಲಿ. ನಿನ್ನ ಹಾಗೆ ಹೇಸಿ ಕೆಲಸ ಮಾಡಿ ಬಡವರ ಕಣ್ಣಲ್ಲಿ ನೀರು ಸುರಿಸಿ ಬಣ್ಣರೆನಿಸಿಕೊಳ್ಳುವ ಷಂಡರು ನಾವಲ್ಲ. ದುಡಿತವೇ ದುಡ್ಡಿನ ತಾಯಿ ಎಂದು ಭೂತಾಯಿಯನ್ನು ನಂಬಿ ದುಡಿಯುವ ರೈತರು ನಾವು. ನಿನ್ನ ಹಾಗೆ ಭೂತಾಯಿಯನ್ನು ಮರೆತ ತಾಯಿ ಗಂಡರು ನಾವಲ್ಲ.
ರವಿರಾಜ,
ನೀನು ನನ್ನ ಗೆಳೆಯನಿಗೆ ಕೊಟ್ಟಿದ್ದು ಕೇವಲ ಐದು ಸಾವಿರ.
ಶಶಾಂಕನಿಗೆ ಕೊಡಬೇಕಾಗಿರೋದು ಐದು ಸಾವಿರವಲ್ಲ, ಹದಿನೈದು ಸಾವಿರ. ಸಾಲ ತೀರಿಸಲು ಬಂದು ಬಿಟ್ಟ ದಾನಶೂರ ಕರ್ಣ.
ನೀನು ನನ್ನ ಗೆಳೆಯನಿಗೆ ಕೊಟ್ಟಿದ್ದು ಕೇವಲ ಐದು ಸಾವಿರ.
ಅಸಲು ಬಡ್ಡಿ ಸೇರಿಸಿ ಹದಿನೈದು ಸಾವಿರ ಸಾಲ. ಅದಕ್ಕೆ ಅವನು ಮಾಡಿರುವ ಈ ಸಹಿ ಈಗ ಭಿಕಾರಿ.
ಬಡ್ಡಿ ಲೆಕ್ಕ ಪತ್ರ ಬರೆದು ಸಾಲವನ್ನು ಬಡ್ಡಿ ಲೆಕ್ಕದಲ್ಲಿ ಭರಿಸಿ ಬಡ್ಡಿಗೆ ಬಡ್ಡಿ ತಿಂತೇನೋ ಬಡ್ಡಿ ಮಗನೇ.
ರವಿರಾಜ, ನಾಲಿಗೆ ಹರಿಬಿಟ್ಟರೆ ಹರಿದು ಹಾಕುವೆ ನಿನ್ನ ನಾಲಿಗೆಯನ್ನು. ನನ್ನ ಮನೆಗೆ ಬಂದು ನನ್ನ ಮುಂದಿಗೆ ಬಾಯಿ ಬಾಯಿಂದಾಗೆ ಬೊಗಳಿದನೋ ಬಡವ, ಮೇಲಾಗಿ ಪತ್ರ ಹರಿದು ಹಾಕುವಷ್ಟು ಧೈರ್ಯ ಬಂದಿತೆ. ಮೊದಲು ದೊಡ್ಡವ್ರಿಗೆ ಮರ್ಯಾದೆ ಕೊಡೋದನ್ನು ಕಲಿತುಕೋ.
ಮರ್ಯಾದೆ ಅದು ನಿನ್ನಂತ ಬಂಡನಿಗೆ ಮರ್ಯಾದೆ. ದೊಡ್ಡಿದೆ ಎಂದು ದೊಡ್ಡವನೆಂದು ಹೇಳಿಕೊಳ್ಳುವ ದೊಡ್ಡ ಸಾಹುಕಾರ ನೀನಲ್ಲೋ. ತಿನ್ನುವ ತೊತ್ತನ್ನು ಹಂಚಿ ಹಂಚಿಕೊಳ್ಳುವನು ದೊಡ್ಡವನು. ಕಷ್ಟ ಬಂದಾಗ ಕರುಣೆ ತೋರಿ ಕಣ್ಣೀರು ಹಾಕುವನು ದೊಡ್ಡವನು. ಬಡವರ ಕಷ್ಟನ್ನು ಅರ್ಥೈಸಿಕೊಂಡು ಸಿಹಿ ಕೈಗಳನ್ನು ಹಂಚಿಕೊಳ್ಳುವನು. ದುಡ್ಡಿನ ಬೆಲೆಯೇ ಗುರ್ತಿಲ್ಲದೆ ದುಡ್ಡಿನ ದರ್ಪದಲ್ಲಿ ದೌರ್ಜನ್ಯ ತೋರುವ ದಡ್ಡ ನೀನು. ರೈತರನ್ನು ರೈತರ ಹಣವನ್ನು ಎತ್ತಿ ಹಾಕಿ ಬಡವನ್ನು ಹೀಯಾಳಿಸಿ ಹರಾಮಿ ದುಡ್ಡಿನಲ್ಲಿ ಹಮ್ಮೀರನಾಗಿ ಮೆರೆಯುತ್ತಿರುವ ನೀನೊಬ್ಬ ಹರಾಮ್ ಖೋರ್.
ರವಿರಾಜ, ಬಾಯಿ ತೆಗೆದು ಮಾತನಾಡು.
ಇದೇನು ಗೌಡ್ರಿ, ಗಂಭೀರವಾಗಿ ನಡೆದಿದೆಯಲ್ಲ ವಾಗ್ವಾದ?
ಬಾ ವಿಕ್ರಾಂತ್ ಬಾ, ಇದರ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ಕಲ್ಕತ್ತಾಯಿಂದ ಬಂದು ಸುಸ್ತಾಗಿರ್ತೀಯ, ಒಳಗಡೆ ಹೋಗಿ ರೆಸ್ಟ್ ತೆಗೆದುಕೋ.
ಆಯ್ತು ಗೌಡ್ರಿ, ನೀವು ಹೇಳಿದಂತೆ ಆಗಲಿ, ಒಳಗೆ ಇರ್ತೀನಿ. ಒಂದು ಒಂದು ವೇಳೆ ವಿಷಯ ಏನಾದ್ರೂ ದೀರ್ಘಕ್ಕೆ ಹೋದಿದ್ದೆ ಆದರೆ ಜಸ್ಟ್ ಮಿಸ್ ಕಾಲ್.
ಗೌಡ, ತೆಗೆದುಕೋ ನಿನ್ನ ಹಣವನ್ನು.
ಗೌಡ್ರೆ, ಈ ಶೆಟ್ಟಿನ ಪಡಿಬೇಕಾದ್ರೆ ಪುಣ್ಯ ಮಾಡಿರ್ಬೇಕು. ನನಗೆ ಸ್ವರ್ಗ ಸ್ವರ್ಗ ತೋರಿಸಿಬಿಟ್ಟ ಗೌಡ್ರಿ ಈ ಶೆಟ್ಟಿ. ಅವಳು ದುರ್ಗಿ ಅಲ್ಲ ಗೌಡ್ರಿ, ಅಪ್ಸರೆ ಅಪ್ಸರೆ. ಓ ಹಣ.
ಹಾ, ಈ ಶೆಟ್ಟಿ ಒಂದ್ ಮಾತು ಕೊಟ್ರ ಮುಗೀತ್ರಿ. ಹಸಿ ಗೋಡ್ಯಾಗ ಹಳ್ಳ ಹೋದಂಗ್ರಿ, ಹುಸಿ ಆಗೋದನ ಇಲ್ರಿ ಅಂತ ಕೆಲಸ ರೀ ಒಂದ.
ಗೌಡ್ರೆ, ಈ ಅವಿವೇಕಿ ಯಾರು? ಹಣ ಅಂದ್ರೆ ಹಾಳೆ ಅಂತ ತಿಳಿದಿದ್ದಾನೆ ಈ ನನ್ ಮಗ.
ಇನ್ಸ್ಪೆಕ್ಟರ್, ನಾಡಿಗೆ ಬಿಗಿ ಹಿಡಿದು ಮಾತನಾಡು.
ನನಗೆ ನಾಲಿಗೆ ಬಿಗಿ ಹಿಡಿದು ಮಾತನಾಡು ಅನ್ನೋದಕ್ಕೆ ನೀನ್ಯಾರು ಮೂಡ?
ಹುಲಿ, ಹಳ್ಳಿಯ ಹುಲಿ, ಅರಳಿ ಕಟ್ಟಿಯ ಹುಲಿ.
ಹೋಲಿ ಮೀಸೆ ಬಂದ ಮಾತ್ರಕ್ಕೆ ಮಿಯಾವನ್ನು ಬೆಕ್ಕು ಹೋಲೆ ಆಗಲ್ಲ. ಹೋಲೆ ಮುಪ್ಪಾದ್ರು ಹೋಲ್ ತಿನ್ನಲ್ಲ. ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳಿಗೆಲ್ಲ ಗಂಡು ಹುಲಿಯಾಗಿರುವ ಈ ಪೊಂಡಗೌಡರಿರುವಾಗ ನೀನ್ಯಾವ ಹುಲಿ? ಗೌಡ್ರೆ, ಇವನ್ಯಾರು?
ಇವನು ಆ ಶಶಾಂಕನ ಸಾಲ ತೀರಿಸಲು ಬಂದ ದಾನಶೂರ ಕರ್ಣ, ಅವನ ಸ್ನೇಹಿತ ರವಿರಾಜ್.
ರವಿರಾಜ್, ನೀನ ಬಡವರ ಬಂದು?
ಬಡವರ ಬಂಧು ಅಷ್ಟೇ ಅಲ್ಲ ಕಣೋ, ನಿಮ್ಮಂತ ಕುಕರ್ಮಿಗಳಿಗೆ ಯಮನಾಗಿ ಬಂದ ಧರ್ಮ ಸಿಂಧು.
ಎಂದು ಧರ್ಮ ಸಿಂಧು. ರವಿರಾಜ್, ಇದು ಧರ್ಮದ ಬೀಡಲ್ಲ, ಕರ್ಮದ ಕಾಡು.
ಅದೇ ಕಾಡಿನಲ್ಲಿ ವಾಸವಾಗಿದೆ ಗೌಡ ಈ ಧರ್ಮದ ಹುಲಿ. ನಿಮ್ಮಂತ ಕೆಟ್ಟ ಮೃಗಗಳನ್ನು ಹೊಂಚು ಹಾಕಿ ತಿನ್ನಲು ಕಾದು ಕುಂತಿದೆ ಈ ಹಳ್ಳಿಯ ಹುಲಿ.
ಹುಲಿ ಹುಲಿ ಎಂದು ಹೊಗಳಿಕೊಂಡು ಹೋದರೆ ಒಂದು ದಿನ ಬಲಿಯಾಗುವೆ ಈ ಹಾವಿನ ಕೈಯಲ್ಲಿ. ಸುಮ್ಮನೆ ಸಲಾ ಮಡೆದು ಹೊರಟು ಹೋಗು. ನಿನ್ನ ಕೈಯಲ್ಲಿ ಸಾಲ ತೀರಿಸಲು ಆಗುವುದಿಲ್ಲ. ಆ ಶಶಾಂಕನಿಗೆ ಹೋಗಿ ಹೇಳು, ಅವನ ತಂಗಿ ಜ್ಯೋತಿಯನ್ನು ಗೌಡರ ಮನೆ ಕೆಲಸಕ್ಕೆ ಕಳಿಸೆಂದು.
ಇನ್ಸ್ಪೆಕ್ಟರ್, ಬಾಯಿ ಮುಚ್ಚು ಮಗನ. ಸರ್ಕಾರ ಕೊಡೋ ಸಂಬಳಕ್ಕ ನಿಯತ್ತಿನಿಂದ ಕೆಲಸ ಮಾಡೋದನ್ನ ಕಲೀರ್ಲಿ ಹಲಕಟ್ ನನ್ನ ಮಕ್ಕಳ. ಅದನ್ನು ಬಿಟ್ಟು ಹೇಸಿ ಗೌಡನ ಕಾಲ್ ತಳಗ ನಾಯಿಯಾಗಿದಲ್ಲೇ ನಾಚಿಗಾಗಬೇಕು ನಿನ್ನ ಜನ್ಮಕ್ಕ. ಹೇಳಿ ನನ್ನ ಮಗನ, ಕುಡಿದ ಮತ್ತಿನಲ್ಲಿ ಮನೆಯನ್ನೇ ಮರೆತು ಗೌಡನ ಕಾವಲು ನಾಯಿಗಿದೆಯಲ್ಲ, ಮನೆಗೆ ಹೋಗಿ ನೋಡು, ನಿನ್ನ ಹೆಂಡತಿ ನಿನಗೋಸ್ಕರ ಕಾಯುವಳು. ಕಟ್ಟಿಕೊಂಡ ಹೆಂಡತಿಗೆ ಸುಖ ಕೊಡುವಾಗದ ಷಂಡ ನೀನು, ಮತ್ತೊಂದು ಹೆಣ್ಣಿಗೆ ಸುಖ ಬಯಸುವ ಬಂಡ ನೀನು.
ಬಾಯಿ ಮುಚ್ಚಲ ಬಹಾಳು ಹಳ್ಳಿ ಹುಂಬ.
ಹಳ್ಳಿಯ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತನಾಡಬೇಡ ಇನ್ಸ್ಪೆಕ್ಟರ್.
ಭಾರತದ ಸ್ವತಂತ್ರಕ್ಕಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ಅದೇ ರೀತಿಯಾಗಿ ಕಾರ್ಗಿಲ್ ನೂರ ಮೂವತ್ತು ಕೋಟಿ ಭಾರತೀಯರ ರಕ್ಷಣೆಗಾಗಿ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ವೀರ ಮರಣವನ್ನು ಅಪ್ಪಿದ ಚೋಳಗುಡ್ಡದ ಶಿವಬಸಪ್ಪ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ನರಗುಂದದ ಬಂಡಾಯದಲ್ಲಿ ರೈತರ ಚಳವಳಿಗಾಗಿ ಪೊಲೀಸರ ಗುಂಡಿಗೆ ಬಲಿಯಾದ ಚಿಕ್ಕ ನರಗುಂದದ ಈರಪ್ಪ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ನಿಮ್ಮಂತ ಕೆಟ್ಟ ಮೃಗಗಳನ್ನು ತಿಂದು ಹಾಕಲು ಈ ರವಿರಾಜ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ಗೌಡ, ತೆಗೆದುಕೋ, ಇಂದಿಗೆ ನಮ್ಮ ನಿಮ್ಮ ವ್ಯವಹಾರ ಮುಗೀತು. ಮತ್ತೇನಾದರೂ ಹಾರಾಡಲು ಬಂದರೆ ನಮ್ಮಿಬ್ಬರ ನಡುವೆ ನಡೆಯುವುದು ಕ್ರಾಂತಿಯ ಕದನ.
ಹೋಗು ಬಡಪಾಯಿ, ಹೋಗು. ನಿನ್ನಂತ ಕ್ಷುಲ್ಲಕ ಮರಿಗೆ ಹೆದರುವ ಹೇಡಿ ಅಲ್ಲ ಈ ಶಿವಕಾಂತಗೌಡ.
ಗೌಡ್ರೆ, ಬಾಯಿಗೆ ಬಂದಂತೆ ಮಗಳಿ ನಮ್ಮ ಮರ್ಯಾದೆಯನ್ನೇ ಗಾಳಿಗೆ ತೂರಿಬಿಟ್ಟ ಈ ರವಿರಾಜ್. ಇದಕ್ಕೆ ನಾವು ಮುಂದೆ ಉಪಾಯ ಹುಡುಕಲೇಬೇಕು. ಇಲ್ಲದಿದ್ದರೆ ನಮ್ಮ ಆಟ ಬಯಲಾಟ ಮಾಡಿ ಮಾನವನ್ನು ಹರಾಜು ಹಾಕಿ ಕಂಬಿ ಎಣಿಸುವಂತೆ ಮಾಡುತ್ತಾನೆ.
ನಂಬಿ ಬಂದವರಿಗೆ ನಾನು ನಟರಾಜ, ತಿರುಗಿ ಬಿದ್ದರೆ ಗೊತ್ತುಂಟಲ್ಲ ನಾನು ಯಮರಾಜ. ಸೂರ್ಯಕಾಂತ್, ಭಯ ಪಡಬೇಡ. ಈ ಶಿವಕಾಂತಗೌಡ ಮನಸ್ಸು ಮಾಡಿದರೆ ಅಸಾಧ್ಯವನ್ನು ಸಾಧ್ಯ ಮಾಡಬಲ್ಲ.
ಹಾಗಾದರೆ ಮುಂದಿನ ಉಪಾಯ?
ಅದನ್ನು ಮುಂದಿನ ಅಂಕದಲ್ಲಿ ಅರಿತು ನೋಡು ಈ ಶಿವಕಾಂತಗೌಡನ ಚಾಣಾಕ್ಷತನವನ್ನು.
ಆ ಗೌಡ್ರೆ, ಅಲ್ಲಿವರೆಗೂ ಕಾದ್ ಕುಳಿತು ಕುಳಿತುಕೊಳ್ಳುವೆ. ನಾನಿನ್ನು ಬರ್ತೀನಿ. ಗುಡ್ ಬಾಯ್.
ಈ ಶಿವಕಾಂತಗೌಡನ ಸಿರಿ ಸಂಪತ್ತಿಗೆ ಸವಾಲ್ ಹಾಕಿ ಕಾಲು ಕೆದರಿ ಕದನ ಕಾಯಲು ಸಿದ್ಧವಾಗಿದೆ ಏ ಹಳ್ಳಿಯ ಹುಲಿ. ಸೌಂದರ್ಯದ ಸೊಬಗನ್ನೇ ಹೊತ್ತಿರುವ ಆ ನಿನ್ನ ಸಹೋದರಿ ಸವಿತೆಯ ಶೀಲವನ್ನು ನಿನ್ನೆದುರಿಗೆ ಮಾನಭಂಗ ಮಾಡಿ ಆ ಬಡ ಶಶಾಂಕನ ಬಾಳಿಗೆ ಮುಳ್ಳಿನ ಬೇಲಿ ಹಚ್ಚಿ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಶಿವಕಾಂತ್ ಗೌಡನೇ ಅಲ್ಲ.